ಅಚ್ಚರಿಯ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಡೌನ್ ಮಾಡೋದು ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ನನಗೆ ಹೇಳಿದ್ರು ನಾನು ನಿನ್ನೆ ಬೆಳಿಗ್ಗೆ ಕೂಡ ಮಾತಾಡಿದ್ದೆ ನಾನು ಅಂತ ಕೆಲಸ ಮಾಡುದಿಲ್ಲ ನಾನು ಹೋಗುದಿಲ್ಲ ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ ಮರು ಜೀವ ಕೊಟ್ಟಿದೆ ನಾನು ಆ ಕೆಲಸ ಮಾಡೋದಿಲ್ಲ ಅಂತ ಕೇಳಿದ ಅದನ್ನೇ ನಾನು ನಮ್ದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿ ಇದ್ದಾರೆ ಬಿಜೆಪಿ ಇದ್ದಾರೆ ಅಂತ ಹೇಳಿ ಅವರು ನನಗೆ ಕೆಲವು ಮಾಧ್ಯಮ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನಮಗೆ ಆ ಪಕ್ಷ ಒಳ್ಳೇದಲ್ಲ ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಟು ರಾಮಂದರ್ ವಿಚಾರದಲ್ಲಿ ಅದು ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದ್ದಾರೆ ಅಂತೆಲ್ಲ ತಿಳಿದಿದ್ದಾರೆ ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನ ವ್ಯಕ್ತಪಡಿಸ್ತೇವೆ ಈಗ ವಿಶ್ವಾಸಕ್ಕೆ ಶಕ್ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀರಿ ಈಗ ಸ್ಪೀಕರ್ ಅವರಿಗೆ ಕೌನ್ಸಿಲ್ ಬಗ್ಗೆ ಫೋನ್ ಮಾಡಿ ನಾನು ಪ್ಯಾಕ್ಸ್ ಅಲ್ಲಿ ಮೇಲಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸ್ ಇದ್ದಾರೆ ಮಾಹಿತಿಯನ್ನ ಅವ್ರ ಅವ್ರದ್ದೇನು ತೀರ್ಮಾನ ಇದೆಯೋ ಒತ್ತಡ ಇದೆಯೋ ಯಾವ್ದಾರು ಒತ್ತಡದ ಮೇಲೆ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೋ ಅವ್ರು ಬಲವಂತವಾಗಿದ್ದಾರ ಏನು ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡ್ಲಿ ಆಮೇಲೆ ಅದ್ರ ಬಗ್ಗೆ ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಅವ್ರಿಗೆ ಸೀಟು ತಪ್ಪಿಸುವಾಗ ದೇಶದ ಹಿತ ಗೊತ್ತಿದ ಸೀಟ್ ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಎನ್ ಎಸ್ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿ ಗೊತ್ತಿದ ಅವ್ರ್ ಏನ್ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಭಗವಂತವಾಗಿ ನೀವ್ ಹೇಳಿದ್ರಿ ಸರ್ ಏನೋ ಆಮಿಷ ಒಡ್ಡಿದಾರ ಅಂತ ಸರ್ ಕೊಟ್ಟಂತ ಭರವಸೆ ಇದೇಡಿ ಸರ್ ಅವರ ಅವರು ಹೇಳಬೇಕು ಸರ್ ಹೇಳಬೇಕು ಏನು ಆಮಿಷ ಕೊಟ್ಟಿದಾರಾ ಏನ್ ಕೊಟ್ಟಿದ್ರೋ ಈ ಮೊಬೈಲ್ ಕೊಡಿ ಏನು ಅವರಿಗೆ ಬಹಳ ಗೌರದಿಂದ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡೆಸಿಕೊಂಡಿದೆ ಇಷ್ಟು ಮಾತ್ರ ಎಲ್ಲರಿಗೂ ನನಗೂ ಒಂದು ಆತ್ಮಸ್ ಆಕಿರ್ತದೆ ಅವ್ರ ಜಗದೀಶ್ ಶೆಟ್ಟರ್ ಆಗಿದೆ ಅಂತ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮೇ ಬೇರೆ ಬಿಜೆಪಿ ನಡೆಯುತ್ತೆ ನಾನು ಈಗ ಮಾತಾಡಲ್ಲ ಲೆಟ್ರ್ ಲೆಟ್ರಿಂಗ್ ನನಗೆ ಇವತ್ತಿಗೆ ರೆಸಿಗ್ನೇಷನ್ ತಲುಪಿಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ರೆಸಿಗ್ನೇಷನ್ ತಲುಪಿಲ್ಲ ನಾನು ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಿ ಫಾರ್ಮ್ ಅವ್ರಿಗೆ ತರ್ಮ್ ಕೊಟ್ಟಿದ್ದೆ ನನಗೆ ಈ ಗಳಿಕೆ ನನಗೆ ಕಾಂಗ್ರೆಸ್ ಕಚೇರಿಯಲ್ಲಿ ನನಗೆ ರೆಸಿಗ್ನೇಷನ್ ಇನ್ನ ತಲುಪಿಲ್ಲ ಈ ಮೇಲೆ ಕಳಿಸಿದೀವಿ ಅಂತ ಹೇಳಿದ್ರು ನನಗೆ ಬಂದಿಲ್ಲ ನಿಯಮ್ ಪಕ್ಷ ಸೇರ್ಪಡೆ ಆಗಿದ್ದಾರೆ ಹಾಗಾದ್ರೆ ಸಂಘ ಪರಿವಾರದಿಂದ ಬಂದಂತವ್ರು ಯಾಕೆ ನೀವು ಎಲ್ಲರ ಮೇಲೂ ನೀವು ಈ ತರ ಮಾತಾಡ್ತೀರ ಸಂಘ ಔಟ್ ಡ್ಯೂಟಿ ಸಂಘದವ್ರು ಅವ್ರ ಸಂಘದವ್ರ್ ಕೆಲಸ ಮಾಡಿದ್ರೆ ಅವ್ರ ರಾಜಕಾರಣಿಗಳು ನಾವು ರಾಜಕಾರಣಿ ಕೆಲಸ ಮಾಡ್ಬೇಕು ನಾನು ಸಂಘಕ್ಕೂ ಅದಕ್ಕೂ ಏನು ಹೋದ ಸಂಘ ಪರಿವಾರವ್ರು ಆಗಿದ್ರೆ ಯಾರು ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಪಾಲಿಟಿಷಿಯನ್ ಪಾಲಿಟೀಷಿಯನ್ ನಾನು ಯಾಕೆ ಬೇರೆ ಸಂಘ ಅಂತ ಯಾರು ಬಿಟ್ಟು ಹೋಗಲ್ಲ ಜಗದೀಶ್ ಶೆಟ್ಟರ್ ಏನು ಹೋಗಿದಾರೋ ಅದ್ ಬೇರೆ ವಿಚಾರ ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟನ್ನು ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಿದ್ವಿ ಬಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು ಯಾರು ಜಗದೀಶ್ ಹೇಳಿದಾರ ನನಗ್ ಗೊತ್ತಿಲ್ಲಪ್ಪ ಅವರು ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ಬಂದರು ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ ಮತ್ತೆ ಅವರು ಪಾಲ್ ಅಷ್ಟು ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ ಅವಮಾನು ಕೂಡ ಆಗಿಲ್ಲ ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ನಂಗೆ ಗೊತ್ತಿಲ್ಲ ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ ಪ್ರೆಸ್ ಮೀಟ್ ನಡೆದಿದ್ಯಾ ಬಂದಿದ್ಯಾ ಪ್ರೆಸ್ಮೀಟ್ನಲ್ಲಿ ನಂಗೆ ಗೊತ್ತಿಲ್ಲಪ್ಪ ನನಗೆ ಅವರು ಒಂದ್ಸಾರಿ ಏನು ಹೇಳಿದ್ರು ನನಗೆ ಕಾಂಗ್ರೆಸ್ನಲ್ಲಿ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದರೆ ಟಿಕೆಟ್ ಕೊಡದೇನೆ ಹೋಗಲ್ಲ ಅಂತ ಹೇಳಿದ್ರು ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿ